100 ಲೀಟರ್ ನೀರಿಗೆ 1 kg ಮೈಲ್ತುತ್ತ, 1 kg ಸುಣ್ಣ ತಗೊಳ್ಳೇಬೇಕು. ಇವಾಗ 100 ಲೀಟರ್ ಮಾಡಕ್ಕಾಗಲ್ಲ, ವೇಸ್ಟ್ ಆಗುತ್ತೆ. ಅದಕ್ಕೆ ಅವರು ಎಷ್ಟು ಲೀಟರ್ ಮಾಡ್ತಿದ್ದಾರೆ?
10 ಲೀಟರ್ ಮಾಡಿ 10 ಲೀಟರ್ ಮಾಡ್ತಿದ್ವಿ.
10 ಲೀಟರ್ ಮಾಡ್ತಿದ್ದಾರೆ.
ಇದ್ರಲ್ಲಿ 2 ಲೀಟರ್ ಐತೆ, ಇದ್ರಲ್ಲಿ 2 ಲೀಟರ್ ಐತೆ, ಇದ್ರಲ್ಲಿ 6 ಲೀಟರ್ ಐತೆ, ಒಟ್ಟು 10 ಲೀಟರ್ ಐತೆ. ಇದು 100 ಗ್ರಾಮ್ ತಾಮ್ರದ ಸಲ್ಫೇಟ್ ಅಥವಾ ಮೈಲು ತಗೊಂಡಿದ್ವಿ, 100 ಗ್ರಾಮ್ ಸುಣ್ಣ ತಗೊಂಡಿದ್ವಿ.
ಯಾಕೆ ಸಪ್ರೇಟ್ ಆಗಿ ತಗೊಂಡಿದ್ದಾರೆ ಅಂತಂದ್ರೆ, ನಾವ್ ಎರಡು ಔಷಧಿ ಉಪಯೋಗಿಸ್ತಿದೀವಿ, ಎರಡು ಔಷಧಿ ಮಿಕ್ಸ್ ಮಾಡ್ಬೇಕು. ಈಗ ಏನ್ ಮಾಡ್ಬೇಕು, ಮಿಕ್ಸ್ ಮಾಡ್ತಿದೀವಿ ಅಂತಂದ್ರೆ ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕು. ಈಗ ಏನಾಗುತ್ತೆ, ಅಟ್ ಎ ಟೈಮ್ ಸುಮ್ನೆ ಒಂದೇ ಇದಕ್ಕೆ ಎರಡು ಹಾಕ್ತಿವಿ, ನೀಟಾಗಿ ಮಿಕ್ಸ್ ಆಗಲ್ಲ. ಮತ್ತೆ ತಾಮ್ರ ಇರುತ್ತಲ್ಲ, ಈಗ ನಮ್ಮ ಮನೇಲಿ ತಾಮ್ರದ ಸಾಮಾನು ಇರುತ್ತಲ್ವಾ, ಅದು ಹುಳಿ ಹಿಂಡ್ಬಿಟ್ರೆ ಏನಾಗುತ್ತೆ, ನೆಕ್ಸ್ಟ್ ಡೇ ನೋಡಿ ಬೇರೆ ಬಣ್ಣ ಚೇಂಜ್ ಆಗ್ಬಿಡುತ್ತೆ, ರಿಯಾಕ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ, ಫಸ್ಟ್ ಇವ್ರು ಹೇಳಿದ ರೀತಿ ಕಬ್ಬಿಣದ ವಸ್ತುಗಳನ್ನ ಉಪಯೋಗಿಸಬಾರ್ದು. ಪ್ಲಾಸ್ಟಿಕ್ ಅಥವಾ ವುಡ್, ಮರದ್ ಯಾವ್ದಾದ್ರು ಉಪಯೋಗಿಸ್ಬೋದು. ನಂತರ ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕು ಅಂತ ಒಂದ್ ಸಣ್ಣದು ಲೀಟರ್ ನೀರಿನಲ್ಲಿ ಒಂದಷ್ಟು ಇದ್ರಲ್ಲಿ ಫಸ್ಟ್ ಒಂದ್ ಕರಗಿಸ್ಕೋತೀವಿ. ನೀಟಾಗಿ ಕರಗಿದ ನಂತರ ಮತ್ತೊಂದ್ ಪಾತ್ರೆಯಲ್ಲಿ ಇನ್ನೊಂದ್ ಕರಗಿಸ್ಕೋತೀವಿ. ಎರಡು ಕರಗಿದ ನಂತರ ಎರಡು ಒಟ್ಟಿಗೆ ಹಾಕ್ಬೇಕು. ಒಟ್ಟಿಗೆ ಹಾಕಿದಾಗ ಏನಾಗುತ್ತೆ, ಎರಡರಲ್ಲಿರುವಂತಹ ಕಣಗಳು ನೀಟಾಗಿ ಮಿಕ್ಸ್ ಆಗುತ್ತೆ. ಒಂದೇ ಸಲ ಇಲ್ಲಾಂದ್ರೆ ಒಂದಾದ್ಮೇಲೆ ಒಂದ್ ಸುಮ್ನೆ ಹಾಕ್ಬಿಟ್ರೆ ಆಗಲ್ಲ. ಹಾಕ್ಬೇಕಿದ್ರೆ ಎರಡು ಒಟ್ಟಿಗೆ ಹಾಕ್ಬೇಕು. ಇಲ್ಲ ಅಂದ್ರೆ ಫಸ್ಟು ಯಾವುದು ಮೈಲ್ ತುತ್ತನ ಹಾಕಿ, ಇವಾಗ ಕೆಳಗಡೆ ಸುಣ್ಣ ಇದೆ ಅಂತ ಅಂದ್ರೆ ಮೈಲ್ ತುತ್ತ ಮೇಲಿಂದ ಹಾಕ್ಬೇಕು. ಮೈಲು ತುತ್ತ ಹೋಗಿ ಸುಣ್ಣ ಜೊತೆ ರಿಯಾಕ್ಟ್ ಆಗ್ಬೇಕು. ಸುಣ್ಣ ಹೋಗ್ಬಿಟ್ಟು ಮೈಲು ತುತ್ತ ಜೊತೆ ರಿಯಾಕ್ಟ್ ಆಗಿದ್ರೆ ನಮ್ ಗಿಡಕ್ಕೆ ವಿಷಕಾರತೆ ಜಾಸ್ತಿ ಆಗ್ಬಿಡುತ್ತೆ. ಸೊ ಅದಕ್ಕೆ ಯಾವಾಗ್ಲೂ ಲೈಕ್ ನೀಲಿ ಬಣ್ಣ, ಮೈಲು ತುತ್ತ ನೀಲಿ ಕಲರ್ ಇರುತ್ತೆ, ನೀಲಿ ಬಣ್ಣ ಮೇಲಿರುತ್ತೆ. ಸೊ ಮೇಲಿಂದ ಕೆಳಗೆ ಹಾಕ್ಬೇಕು, ಇಲ್ಲ ಒಟ್ಟಿಗೆ ಹಾಕ್ಬೇಕು. ಯಾಕಂದ್ರೆ ನೀಟಾಗಿ ಮಿಕ್ಸ್ ಆಗ್ಬೇಕು.
ಈಗ ಮೈಲು ತುತ್ತ ಹಾಕ್ತವ್ರೆ 2 ಲೀಟರ್ ಬಾಟ್ಲಿಗೆ.
ಎರಡು ಬೇರೆ ಬೇರೆ
ಬೇರೆ ಬೇರೆ ಕಲ್ಸ್ತಾರೆ. ಸುರಿಬಿಡಿ.
ಹೇಳ್ಬಿಟ್ಟು
ಇದು ನೋಡಿ, ಈಗ ಎರಡು ಅಡಿಕೆ ಸುರಿಬೇಕು. ಅದು ಬೇರೆ ಇದು ಬೇರೆ ಸುರಿಬಾರ್ದು, ಎರಡು ಅಡಿಕೆ ಸುರಿಬೇಕು. ಸ್ವಲ್ಪ ನಿಧಾನ ಸುರಿ, ನಿಧಾನಕ್ಕೆ. ಅದು ಸುರಿತೆ ಆದಾಗ ಇನ್ನೊಬ್ರತಿ ಅದನ್ನ ತಿರುಗ್ತಾ ಇರ್ಬೇಕು ನೀವು.
ಸುರಿಬೋದು, ಅದು ಮಾಡ್ಬೋದು.
ಸುರಿಬೋದು ಸುರಿಬೋದು ಅಂದ್ರೆ ಚೆನ್ನಾಗಿ ಕರಗಲಿ ಅನ್ನೋ ಪರ್ಪಸ್ ಆಗಿ ಯೂಸ್ ಮಾಡಿ.
ಕೆಳಗಡೆ ಸುಣ್ಣ ಇಟ್ಕೊಂಡು
ಮಿಶ್ರಣ ಚೆನ್ನಾಗಿ ಆಗುತ್ತೆ ಈ ತರ ಮಾಡಿ. ಈಗ ಇದನ್ನ ಯಾವ ಬೆಳೆಗೆ ಇದು?
ತೆಂಗಿಗೆ ಉಪಯೋಗಿಸ್ಬೋದು, ಅಡಿಗೆಗೆ ಉಪಯೋಗಿಸ್ಬೋದು, ಶುಂಠಿಗೆ ಉಪಯೋಗಿಸ್ಬೋದು, ಕಾಫಿ ಬೆಳೆಗೆ ಉಪಯೋಗಿಸ್ಬೋದು.
ಅಂದ್ರೆ 10 ಲೀಟರ್ ನೀರು ಹಾಕಿ.
ಬೋರ್ಡೋ ದ್ರಾವಣ ಅಂದ್ರೆ ಸುಣ್ಣ ಮತ್ತು ತಾಮ್ರದ ಸಲ್ಫೇಟ್ ಹಾಗೂ ಮತ್ತೆ ನೀರಿನ ಮಿಶ್ರಿತವಾಗಿರ್ತದೆ. ಇದನ್ನು ನಾವು ಶಿಲೀಂಧ್ರನಾಶಕ ಕೂಡ ಬಳಸ್ಬೋದು ಮತ್ತೆ ಬ್ಯಾಕ್ಟೀರಿಯಾ ನಾಶಕ ಕೂಡ ಬಳಸ್ಕೋಬಹುದು. ಯಾವುದು ಶಿಲೀಂಧ್ರನಾಶಕ ಕಾಪರ್ ಅಂದ್ರೆ ಕಾಪರ್ ತಾಮ್ರ ಇರುತ್ತೋ ಅದನ್ನ ಏನ್ ಮಾಡೋದು, ಶಿಲೀಂಧ್ರನಾಶಕ ಕೂಡ ಬಳಸ್ಬೋದು ಮತ್ತೆ ಬ್ಯಾಕ್ಟೀರಿಯಾ ನಾಶಕ ಕೂಡ ಬಳಸ್ಕೋಬಹುದು. ಈಗ ನಿಮ್ಮ ಅಂಗಡಿಲೆಲ್ಲ ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಸಿಗುತ್ತೆ, ಅದನ್ನು ಕೂಡ ನೀವು ಏನ್ ಮಾಡೋದು, ಶಿಲೀಂಧ್ರನಾಶಕ ಕೂಡ ಬಳಸ್ಬೋದು ಮತ್ತೆ ಬ್ಯಾಕ್ಟೀರಿಯಾ ನಾಶಕ ಕೂಡ ಬಳಸ್ಕೋಬಹುದು. ಮತ್ತೆ ಇದು ಶಿಲೀಂಧ್ರಗಳನ್ನ ಬೆಳವಣಿಗೆನ ತಡೆಗಟ್ಟೋದ್ರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ಸ್ಪ್ರೇ ಮಾಡೋದ್ರಿಂದ ರೋಗಗಳನ್ನು ಬರೋದನ್ನ ತಡೆಗಟ್ಟಬಹುದು. ಮತ್ತೆ ಇದನ್ನ ಯಾವ್ಯಾವ ರೋಗಗಳಿಗೆ ಬಳಸ್ಬೋದು ನೋಡಿದರೆ ಇಲ್ಲಿರುವಂತ ಬೆಳೆಗಳಿಗೆ ತಗೊಳ್ಳೋದಾದ್ರೆ ತೆಂಗಲ್ಲಿ ನೀವು ಸುಳಿ ಕೊಳೆ ರೋಗ ನೋಡಿ ಹೇಳ್ತೀರಾ. ಏನ್ ಸುಳಿಲಿ ಕೊಳ್ತಿರುತ್ತೋ ಆ ಜಾಗಕ್ಕೆ ನೀವು ಬೋರ್ಡೋ ಪೇಸ್ಟ್ ಅಂತ ಬರುತ್ತೆ, ಅದು ಮುಂದೆ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಆ ಬೋರ್ಡೋ ಪೇಸ್ಟ್ ನೀವು ಆ ಸುಳಿ ಎಲ್ಲಿ ಕೊಳ್ತಿರುತ್ತೆ ಆ ಜಾಗಕ್ಕೆ ಹಚ್ಚೋದ್ರಿಂದ ಹಚ್ಬಿಟ್ಟು ಮತ್ತೆ ಅದ್ರ ಮೇಲೆ ಮಡಕೆ ಮುಚ್ಚೋದ್ರಿಂದ ಆ ಸುಳಿ ಕೊಳ್ತಿರುವಂತದ್ದು ಕಡಿಮೆ ಆಗಿ ಹೊಸ ಸುಳಿ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಈಗ ತೆಂಗಲ್ ರಸ ಸೋರ್ತೈತೆ ಅಂತ ಏನ್ ಜನ ಏನ್ ಮಾಡ್ತಾರೆ ಅಂದ್ರೆ ಪ್ಲಾಸ್ಟಿಕ್ ಕಟ್ಟೋದು ಅಥವಾ ಹೊರಗಡೆ ಬೆಂಕಿ ಹಾಕೋದು ಇದೆಲ್ಲ ಮಾಡ್ತಾ ಇರ್ತಾರೆ. ಅದ್ರ ಬದಲು ನೀವು ಆ ತರ ಮಾಡೋದು ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಶಿಲೀಂಧ್ರ ಒಳಗಿರುತ್ತೆ, ಕಾಂಡದ ಒಳಗಿರ್ತದೆ. ನೀವು ಹೊರಗಡೆ ನೀವು ಬೆಂಕಿ ಹಾಕೋದಂತದಾಗೋದು, ಪ್ಲಾಸ್ಟಿಕ್ ಕಟ್ಟೋದ ಅಂತದಾಗೋದು ಏನು ಪ್ರಯೋಜನ ಆಗಲ್ಲ. ಅದ್ರ ಬದಲು ನೀವು ಎಲ್ಲಿ ರಸ ಸೋರ್ತಾ ಇರುತ್ತೆ ಅದಕ್ಕೆ ಬೋರ್ಡೋ ಪೇಸ್ಟ್ ಹಚ್ಚೋ ಮುಖಾಂತರ, ಆ ಬೋರ್ಡೋ ಪೇಸ್ಟ್ ಹಚ್ಚೋ ಮುಖಾಂತರ ಇದನ್ನ ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೆ ಅಣಬೆ ರೋಗದಲ್ಲಿ ಬೇರೊಣಸಿಗೆ ಪದ್ಧತಿ ಜೊತೆಗೆ ಎಲ್ಲಿ ರಸ ಸೋರ್ತಾ ಇರುತ್ತೆ ಆ ಜಾಗಕ್ಕೆ ನೀವೇನ್ ಮಾಡ್ಬೋದು, ಈ ಬೋರ್ಡೋ ಪೇಸ್ಟ್ ಹಚ್ಚೋ ಮುಖಾಂತರ ಕಂಟ್ರೋಲ್ ಮಾಡ್ಕೋಬಹುದು. ಇನ್ನು ಶುಂಠಿಲಿ ಬರೋದಾದ್ರೆ ಇತ್ತೀಚೆಗೆ ಎಲೆ ಚುಕ್ಕೆ ರೋಗ ಮತ್ತೆ ಕೊಳೆ ರೋಗ ಸರ್ವೇ ಸಾಮಾನ್ಯ ಆಗಿದೆ. ಹಾಗಾಗಿ ಶುಂಠಿ ನೀವೇನು ಫೆಬ್ರವರಿ ಮಾರ್ಚ್ ನಾಟಿ ಮಾಡ್ತೀರೋ, ಇನ್ನೇನು ಮುಂಗಾರು ಬರ್ತೈತೆ ಅಂದಾಗ ಒಂದ್ಸತಿ ಮುಂಜಾಗ್ರತಾ ಸ್ಪ್ರೇ ಆಗಿ ಈ ಬೋರ್ಡೋ ದ್ರಾವಣನ ಹೊಡೆಯೋದ್ರಿಂದ ಏನೊಂದು 60% ಮುಂದೆ ಏನು 60% ಡಿಸೀಸ್ ಬರುತ್ತೋ ಅದನ್ನ 40% ಕಮ್ಮಿ ಮಾಡ್ಬೋದು. ಇದೊಂದು ಹೊಡೆದ್ರೆ ಸಾಕಂತ ಕೇಳ್ಬೋದು ನೀವು, ಇದೊಂದು ಹೊಡೆದ್ರೆ ಸಾಕಾಗಲ್ಲ. ಏನಂದ್ರೆ ಏನ್ ಡಿಸೀಸ್ ಜಾಸ್ತಿ ಬರುತ್ತೆ ಮುಂದೆ, ಆ ಡಿಸೀಸ್ ಜಾಸ್ತಿ ಬರೋದನ್ನ ಈ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಮುಂಗಾರು ಬರೋಕ್ಕಿಂತ ಮುಂಚಿತವಾಗಿ ಒಂದ್ಸತಿ ಬೋರ್ಡೋ ದ್ರಾವಣವನ್ನ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಮಾಡ್ಕೋಬಹುದು. ಅದಾದ್ಮೇಲೆ ಏನಾದ್ರು ಅಕಸ್ಮಾತ್ ಬಂತು ಅಂದ್ರೆ ಬೇರೆ ಕೆಮಿಕಲ್ಸ್ ಬರುತ್ತೆ, ಪ್ರೊಪಿಕೊನಜೋಲ್ ಆಗ್ಬೋದು, ಬೇರೆ ಅದು ಹೊಡ್ಕೊಂಡು ಕಮ್ಮಿ ಮಾಡ್ಕೋಬಹುದು. ನೆಕ್ಸ್ಟ್ ಜೋಳದಲ್ಲಿ ಬಿಳಿ ಸುಳಿ ಬಂದೈತಲ್ಲ, ಈ ಜೋಳದಲ್ಲಿ ನಿಮ್ಮ ಹೋದ ವರ್ಷ ಜಮೀನಲ್ಲಿ ಬಿಳಿ ಸುಳಿ ಬಂದೈತೆ ಅಂದ್ರೆ ಮತ್ತೆ ನೀವು ಅದೇ ಜಾಗಕ್ಕೆ ಜೋಳ ಹಾಕಿ ಅಂದ್ರೆ ಬಿಳಿ ಸುಳಿ ಬರೋದು ಸರ್ವಸಾಮಾನ್ಯ ಆಗಿರ್ತದೆ. ಹಾಗಾಗಿ ನೀವು ಏನು ಬಿತ್ತನೆ ಮಾಡಾದ್ಮೇಲೆ ಏನು ಸೀಡ್ಲಿಂಗ್ಸ್ ಬರುತ್ತೆ, ಇಷ್ಟಿಷ್ಟುದ್ದ ಬರುತ್ತೆ. ಆಗ ಏನ್ ಮಾಡ್ಬೇಕು, ಬೋರ್ಡೋ ದ್ರಾವಣವನ್ನು ಸ್ಪ್ರೇ ಮಾಡ್ಬೇಕು. ಸ್ಪ್ರೇ ಮಾಡೋದ್ರಿಂದ ಏನು ಮುಂದೆ ಬರುವಂತ ಡಿಸೀಸ್ ಜಾಸ್ತಿ ಹಾವಳಿ ಏನಾಗುತ್ತೆ ಅದನ್ನ ಕಮ್ಮಿ ಮಾಡ್ಕೋಬಹುದು. ಅಕಸ್ಮಾತ್ ಇನ್ನೊಂದ್ ಸ್ವಲ್ಪ ಬರ್ತದೆ ಅಂದ್ರೆ ಮೆಟಲ್ ಆಗಲಿ ಎಲ್ಲ ಹೋಗೋದು, ಮತ್ತೆ ಅದ ಸಿಸ್ಟಮ್ ಆಗೋದು, ಮತ್ತೆ ಅದೊಂಥರ ಸ್ಪ್ರೇ ತಗೊಳ್ಳೋ ಮುಖಾಂತರ ಬಿಳಿ ಸುಳಿನ ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೆ ಇನ್ನು ಬೇರೆ ಬೆಳೆಗಳಂದ್ರೆ ಇದು ಆಕ್ಚುಲಿ ನಮ್ಮ ಭಾರತಕ್ಕೆ ತಂದಿದೆ ಅಡಿಕೆಲ್ ಬರುವಂತ ಕೊಳೆ ರೋಗಕ್ಕೋಸ್ಕರ, ಅಡಿಕೆಲ್ ಬರುವಂತ ಕೊಳೆ ರೋಗಕ್ಕೋಸ್ಕರ ಇದನ್ನ ತರ್ತಾ ಹೋಗ್ತಾರೆ. ಮತ್ತೆ ಇನ್ನ ಆಲೂಗೆಡ್ಡೆ ಬರುವಂತ ಅಂಗಮಾರಿ ರೋಗಕ್ಕೆ ಇದನ್ನ ಬಳಸ್ಕೋಬಹುದು. ಮತ್ತೆ ಕಪ್ಪು ಮೆಣಸಿನ ಕಾಲು ಕೊಳೆತಕ್ಕೆ ಕೂಡ ಬಳಸ್ಕೋಬಹುದು. ಮತ್ತೆ ಕಾಫಿದಲ್ಲಿ ಏನ್ ರೋಗ ಬರ್ತವೆ ಅವು ಕೂಡ ಇದನ್ನ ಬಳಸ್ಕೋತಾ ಹೋಗ್ಬೋದು. ಇದು ನೀವೇನಾದ್ರು ಬಳಸಿದ್ರೆ ಒಂದು 14ರಿಂದ 21 ದಿನಗಳ ಗಂಟ ಯಾವುದೇ ರೀತಿ ಶಿಲೀಂಧ್ರಗಳು ಬೆಳವಣಿಗೆ ಆಗದ ರೀತಿ ತಡೆಗಟ್ಟುತ್ತದೆ. ಹಾಗಾಗಿ ನೀವು ರೋಗ ಬರೋಕ್ಕಿಂತ ಮುಂಚಿತವಾಗಿ ಮುಂಜಾಗ್ರತಾ ಸ್ಪ್ರೇ ಆಗಿ ಬಳಸೋದ್ರಿಂದ ನೀವು ಡಿಸೀಸ್ ಏನ್ ಮುಂದೆ ಬರುತ್ತಲ್ಲ ಅದನ್ನ ಕಮ್ಮಿ ಮಾಡ್ಕೋಬಹುದು.
ಬೋರ್ಡ ದ್ರಾವಣ ಮತ್ತೆ ಬೋರ್ಡ ಪೇಸ್ಟ್ ಏನ್ ಡಿಫ್ರೆನ್ಸ್ ಅಂದ್ರೆ, ಇದು ಬೋರ್ಡ ದ್ರಾವಣದ ಸೂತ್ರ ಬಂದು 1:1:100 ಅಂತ, ಬೋರ್ಡ ಪೇಸ್ಟ್ 1:1:10 ಅಂತ. ಇದು 100ರಲ್ಲಿ ಒಂದ್ ಭಾಗ ಇರ್ತದೆ. ಏನ್ ಒಂದ್ ಭಾಗ ಇರ್ತದೆ ಅಂದ್ರೆ 1 kg copper sulphate ಅಥವಾ ಮೈಲು ತುತ್ತು ಅಂತ ಕರಿತೀವಲ್ಲ ಅದಿರ್ತದೆ. ಮತ್ತು 1 kg ಸುಣ್ಣ ಇರ್ತದೆ, 100 ಲೀಟರ್ ವಾಟರ್ ಇರ್ತದೆ. ಅದೇ ಬೋರ್ಡ ಪೇಸ್ಟ್ ಅಂದ್ರೆ ನೀವು ಮರಕ್ಕೆ ಹಚ್ಬೇಕಾದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡ್ಬೇಕಾಗುತ್ತೆ. ಹಾಗಾಗಿ 1 kg copper mile ತುತ್ತು, 1 kg ಸುಣ್ಣ, 10 ಲೀಟರ್ ವಾಟರ್ ಇರ್ತದೆ. ಇದು 1% ಕಾನ್ಸಂಟ್ರೇಷನ್ ಇದ್ರೆ ಅದು 10% ಸಾಂದ್ರತೆ ಇರ್ತದೆ. ಜೊತೆಗೆ ಒಂದು ನೀವು ಬ್ಯಾರಲ್ ತಗೋಬೇಕು. ಆ ಬ್ಯಾರಲ್ ಯಾವ ತರ ಇರಬೇಕು ಅಂದ್ರೆ ಪ್ಲಾಸ್ಟಿಕ್ ಇರಬೇಕು, ಇಲ್ಲ ವುಡನ್ ಇರಬೇಕು, ಇಲ್ಲ ತಾಮ್ರದ ಇರಬೇಕು, ಇಲ್ಲ ಯಾವ್ದಾದ್ರು ಮಡಿಕೆ ತರದ ಇರಬೇಕು. ಅದ್ ಬಿಟ್ಬಿಟ್ಟು ನೀವು ಯಾವುದೇ ರೀತಿ ಮೆಟಲ್ ಮತ್ತೆ ಸ್ಟೀಲ್ ತಗೊಳ್ದು, ಕಬ್ಬಿಣ ಮತ್ತೆ ಸ್ಟೀಲ್ ತಗೊಳ್ಕೋಬಾರ್ದು. ಏನಕ್ಕೆ ತಗೊಳ್ಕೋಬಾರ್ದು ಅಂದ್ರೆ ಈ ಕಾಪರ್ ಅಯನ್ ಏನಿರುತ್ತೆ ಅದ್ರ ಜೊತೆ ರಿಯಾಕ್ಟ್ ಆಗಿ ರಸ್ಟ್ ಹಿಡಿಯುವಂತ ಚಾನ್ಸಸ್ ಇರುತ್ತೆ. ಇವನ್ನ ತಗೋತೀವಿ ಅಂದ್ರೂ ಆ ಕಬ್ಬಿಣ ಏನಾಗುತ್ತೆ, ವೆಲ್ ಚೆನ್ನಾಗಿ ಪೇಂಟೆಡ್ ಆಗಿರ್ಬೇಕು. ಪೇಂಟ್ ಚೆನ್ನಾಗಿ ಒಳಗೆಲ್ಲ ಚೆನ್ನಾಗಿ ಪೇಂಟೆಡ್ ಆಗಿದ್ರೆ ಮಾತ್ರ ತಗೋಬೇಕಾಗಿರ್ತದೆ. ಹಾಗಾಗಿ ತಗೋಬಾರ್ದು ಅಂತಾನೆ ಹೇಳ್ತೀವಿ. ಮತ್ತೆ ನೀವು 1 kg copper sulphate ತಗೋಬೇಕು, ಅಂದ್ರೆ ಮೈಲು ತುತ್ತು ತಗೋಬೇಕು. ಅದನ್ನ 20 ಲೀಟರ್ ನೀರಿಗೆ ಕಲಸ್ಕೊಳ್ಳಿ. ಮತ್ತೆ ಅದೇ ರೀತಿ 1 kg ಸುಣ್ಣ, ಒಂದ್ ಸುಣ್ಣ ತಗೊಂಡು 20 ಲೀಟರ್ ನೀರಿಗೆ ಕಲ್ಸ್ಕೊಳ್ಳಿ. ಒಂದ್ ಬ್ಯಾರಲ್ 60 ಲೀಟರ್ ನೀರು ಇಟ್ಕೊಳ್ಳಿ. ಎರಡನ್ನೂ ಕೂಡ ಒಡಕೆ ಹಿಂಗೆ ಹಾಕ್ಬೇಕು. ಒಡಕೆ ಹಾಕೊಂಡು ಒಬ್ರು ಹಿಂಗೆ ತಿರುಗಿಸ್ತಾ ಇರ್ಬೇಕು ನೀಟಾಗಿ. ಅದ್ ಹೆಂಗ್ ತಿರುಗಿಸ್ಬೇಕಂದ್ರೆ ಏನ್ ಕಣಗಳು ಇರ್ತವೆ ಅದ್ರದ್ದು ಎಲ್ಲ ಸಣ್ಣದಾಗಬೇಕು, ಆ ರೀತಿ ತಿರುಗಿಸ್ಬೇಕು.